ಅವರ ಬಗ್ಗೆ ಕುಮಾರಸ್ವಾಮಿ ಅವರು ಪುಂಖಾನುಪುಂಖವಾಗಿ ಮಾತನಾಡಿದ್ದಾರೆ. ನಿನ್ನೆ ಕೋರ್ಟ್ನಲ್ಲೂ ಸಹಿತ ಏನು ಆರ್ಗ್ಯುಮೆಂಟ್ಗಳು ನಡೆದಿವೆ, ಆರ್ಗ್ಯುಮೆಂಟ್ ನಲ್ಲಿ ಅನೇಕ ಸಂಗತಿಗಳು ಹೊರಗೆ ಬಂದಿದ್ದಾವೆ. ಯಾಕೆ ಅವರು ಸಿಕ್ಕಾಗ ಸ್ಥಳ ಮಹಜರ್ ಮಾಡಿಲ್ಲ, ಯಾಕೆ ವಿಡಿಯೋ ರೆಕಾರ್ಡಿಂಗ್ ಮಾಡಿಲ್ಲ, ಈ ತರದ ಅನೇಕ ಪ್ರಶ್ನೆಗಳಿಗೆ ಸರ್ಕಾರ ಉತ್ತರ ಕೊಟ್ಟಿದ್ದಾರೆ. ಕುಮಾರಸ್ವಾಮಿ ಅವರು ಏನು ಪ್ರಶ್ನೆ ಇಟ್ಟಿದ್ದಾರೆ ಅದಕ್ಕೆ ಸಂಬಂಧಿಸಿದಂತೆ ಡಿ ಕೆ ಶಿವಕುಮಾರ್ ಅವರು ಸಿಬಿಐ ವಹಿಸ್ಬಿಟ್ಟು, ನಾವೇ ಡಿ ಕೆ ಶಿವಕುಮಾರ್ ನಾನು ರಾಜೀನಾಮೆಯನ್ನು ಆಗ್ರಹಿಸುವುದಿಲ್ಲ. ಸಿಬಿಐ ವಹಿಸಿ ಎಲ್ಲವೂ ಹೊರಗೆ ಬರುತ್ತೆ. ಯಾರು ತಪ್ಪಿರಲಿಲ್ಲ ಅಂದ್ರೆ ಮುಗಿದೋಗ್ತದ.
ಸರ್, ಈಗ ರಾಜ್ಯ ಸರ್ಕಾರದ ಪ್ರಮುಖ ನಾಯಕರು ಹೇಳ್ತಾರೆ, ಬಿಜೆಪಿ ಅವರ ಅಧಿಕಾರ ಇದ್ದಾಗ ಎಷ್ಟು ಪ್ರಕರಣಗಳನ್ನು ಸಿಬಿಐಗೆ ನೀಡಿದ್ರು.
ನೋಡ್ರಿ, ನಮ್ ನಮ್ ಕಾಲದಲ್ಲಿ ಅಂತ ಬಹಳಷ್ಟು ಪ್ರಕರಣಗಳು ನಡೆದಿಲ್ಲ.
ಮಂಜಾನಾಗ.
ನಾವ್ ಯಾವ್ದಕ್ಕೂ ನಿಮ್ಗೆ ಮುಚ್ಚಾಕಕ್ಕೂ ಪ್ರಯತ್ನ ಮಾಡಿಲ್ಲ. ನೀವು ಅದ್ರ ಸಂಖ್ಯೆದ ಮೇಲೆ ಕಂಪೇರ್ ಮಾಡೋರು, ಸಿವಿಯಾರಿಟಿ ಮೇಲೆ ಕಂಪೇರ್ ಮಾಡೋರು. ನೀವೇ ಹೇಳ್ತೀರಿ, ನೀವೇನ್ ಭಾಷಣ ಮಾಡಿದ್ರಿ ಕೃಷ್ಣ ಬೈರೇಗೌಡರು, ಜಗತ್ತಿನಲ್ಲಿ ಅತ್ಯಂತ ದೊಡ್ಡದಾದಂತಹ ಏನಿದು ಲೈಂಗಿಕ ಶೋಷಣೆಯ ಲೈಂಗಿಕ ಹಗರಣ ಇದು. ಮತ್ತೆ ನಿಮ್ಗೆ ಇದನ್ನ ಸಿಬಿಐ ಕೊಡ್ಬೇಕಂತ ಯಾಕೆ ಅನಿಸ್ತಾ ಇಲ್ಲ?
ಸಿಬಿಐ ಕೊಡ್ತಾರೆ ಅಂತ.
ಅವರು ರಾಜಕೀಯವಾಗಿ ಕೆಲವರನ್ನ ಮುಗಿಸ್ಲಿಕ್ಕೆ ಈ ಪ್ರಕರಣವನ್ನ ಬಳಸಬೇಕಂತಾರೆ. ತಾವು ಮಾಡಿದಂತಹ ತಪ್ಪುಗಳನ್ನ ಮುಚ್ಚಾಕೊಳ್ಳಿಕ್ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾಳೆ ಸಿಬಿಐ ಕ್ವಶನ್ ಬರುದ ನೆಕ್ಸ್ಟ್ ಇಪ್ಪತ್ತೊಂದನೇ ತಾರೀಕು ಅವ್ರನ್ನ ವಿದೇಶಕ್ಕೆ ಹೋಗ್ಲಿಕ್ಕೆ ಯಾಕೆ ಬಿಟ್ರಿ? ಮತ್ತು ಇದು ಇವತ್ತಿಂದಲ್ಲ, ನಾ ಹಿಂದೂ ಹೇಳಿದ್ದೇನೆ, ಕನಿಷ್ಠ ಎಂಟತ್ತು ವರ್ಷದಿಂದ ನಡೆದಿದೆ ಇದು. ಒಂದು ವರ್ಷದಿಂದ ಸರ್ಕಾರ ಏನ್ ಮಾಡ್ತಿತ್ತು? ನಾನು ಗೊತ್ತಿರೋ ಮಟ್ಟಿಗೆ ಕೆಲವು ತಿಂಗಳ ಹಿಂದೆ ಇದೆಲ್ಲ ಸರ್ಕಾರಕ್ಕೆ ಗೊತ್ತಿತ್ತು, ಸಿದ್ದರಾಮಯ್ಯ ಸರ್ಕಾರಕ್ಕೆ. ಚುನಾವಣೆಯೊಳಗೆ, ಚುನಾವಣೆ ಮುಗಿದ ನಂತರ ಇದನ್ನ ರಾಜಕೀಯವಾಗಿ ಕೆಲವರು ಹಣಿಬೇಕು ಅನ್ನುವಂತ ಕಾರಣಕ್ಕಾಗಿ. ಸ್ಯಾಮ್ ಪಿತ್ರೋಡ ಹೇಳಿಕೆ, ಕಾಂಗ್ರೆಸ್ ಪಾರ್ಟಿ ದೇಶವನ್ನ ಜಾತಿಯ ಮೇಲೆ, ದೇಶವನ್ನ ಸಾಮಾಜಿಕ ಹಿನ್ನೆಲೆಯಲ್ಲಿ, ದೇಶವನ್ನ ಒಂದು ಆರ್ಥಿಕ ಹಿನ್ನೆಲೆಯಲ್ಲಿ, ದೇಶವನ್ನ ಒಡೆಯುವ, ದೇಶವನ್ನ ಸಮಗ್ರವಾಗಿ ಇಡುವ ವಿಚಾರ ಅವ್ರಿಗೆ ಇರುವುದಿಲ್ಲ. ದೇಶವನ್ನ ಒಡೆಯುವ ವಿಚಾರನೇ ಅವ್ರಿಗೆ. ಇತ್ತೀಚೆಗೆ ಡಿ ಕೆ ಸುರೇಶ್ ಅವರ ಹೇಳಿಕೆ ನೋಡಿರ್ಬೋದು. ಈಗ ಸ್ಯಾಮ್ ಪಿತ್ರೋಡ ಅವರ ಹೇಳಿಕೆಯ ಅರ್ಥ ಏನು ಅಂತಂದ್ರೆ, ದಕ್ಷಿಣ ಭಾರತದವರು ಆಫ್ರಿಕಾದಂತೆ ಕಾಣ್ತಾರೆ, ಪೂರ್ವಾಂಚಲದವರು ಚೈನಿಗಳಂತೆ ಕಾಣ್ತಾರೆ. ಅಂದ್ರೆ ಈ ದೇಶ ಒಂದಿರ್ಲೇ ಇಲ್ಲ ಅಂತ ಅವ್ರು ಹೇಳುವ ಅರ್ಥ ಇದೆ. ಇರುವ ನೆವರ್ ಎ ಕಂಟ್ರಿ. ಈ ಬ್ರಿಟಿಷರ ಸಿದ್ಧಾಂತದಲ್ಲಿ ನಾವು ಬಂದ್ಮೇಲೆ ದೇಶ ಒಂದಾಯ್ತು ಅಂತ ಅದನ್ನ ಮಾಡಿ ನೋಡ್ರಿ, ನೀವು ತಾಳೆ ಹಾಕ್ರಿ. ಡಿ ಕೆ ಶಿವಕುಮಾರ್ ಒಂದ್ ಕಡೆ ಹೇಳ್ತಾರೆ ದಕ್ಷಿಣ ಭಾರತ ಬೇರೆ ಆಗ್ಬೇಕು, ಡಿ ಕೆ ಸುರೇಶ್ ಅವರು. ಇನ್ನೊಂದ್ ಕಡೆ ಡಿ ಎಂ ಕೆ ಅವರು ದ್ರವಿಡ ಮೂವ್ಮೆಂಟ್, ನಾವು ದ್ರವಿಡರು ಬೇರೆ ಅನ್ನೋ ರೀತಿಯಲ್ಲಿ ಮಾತನಾಡ್ತಾರೆ. ಆ ಕಡೆ ಸ್ಯಾಮ್ ಪಿತ್ರೋಡ ಅವರು ಜನರ ಒಂದು ಚರ್ಮದ ಬಣ್ಣದ ಆಧಾರದ ಮೇಲೆ ದೇಶವನ್ನ ಒಡೆಯುವ ಹುನ್ನಾರವನ್ನ ಮಾಡ್ತಾರೆ. ಅಂದ್ರೆ ಕಾಂಗ್ರೆಸ್ ಪಾರ್ಟಿಗೆ ತಾನು ಅಧಿಕಾರದಲ್ಲಿಲ್ಲ ಅಂತಂದ್ರೆ ದೇಶವನ್ನ ಒಡೆಯೋದಕ್ಕೂ ಹಿಂದೆ ಮುಂದೆ ನೋಡೋರಲ್ಲ ಅನ್ನುವಂಥದ್ದು ಈ ಘಟನೆಗಳಿಂದ ಸ್ಪಷ್ಟ.